ಚಳಿಯಲ್ಲಿ ಪಕ್ಷಿಗಳ ಬಸ್ಸು ಪ್ರಯಾಣ. ಟುನಿ ಗುಬ್ಬಚ್ಚಿಯ ಊರಿನಲ್ಲಿ ಎಲ್ಲ ಪಕ್ಷಿಗಳು ಕೂಡ ತುಂಬಾ ಸಂತೋಷವಾಗಿ ಬಾಳ್ತಿದ್ರು. ಒಬ್ರಿಗೊಬ್ರು ಸಹಾಯ ಮಾಡ್ಕೊಂಡು ಎಲ್ರೂ ತುಂಬಾನೇ ಖುಷಿಯಾಗಿದ್ರು. ಟುನಿ ಗುಬ್ಬಚ್ಚಿಯ ಊರಿನಲ್ಲಿ ಅವಳ ಸುತ್ತಮುತ್ತ ಮನೇಲಿರೋರು ಎಲ್ರೂ ಕೂಡ ಅವಳ ಗೆಳತಿಯರನ್ನೋದ್ರಿಂದ ಅವ್ರ ಜೊತೆ ಅವಳು ಚೆನ್ನಾಗಿ ಮಾತಾಡ್ತಾ ಇದ್ಲು. ಹಾಗೇನೆ ಅವರ ಮಕ್ಕಳೆಲ್ರೂ ಕೂಡ ಒಳ್ಳೆ ಗೆಳೆಯರಾಗಿದ್ರು. ಒಟ್ಟಿಗೆ ಸ್ಕೂಲಿಗೆ ಹೋಗಿ ಸಂತೋಷವಾಗಿ ಆಟಾಡ್ಕೊಳ್ತಾನೂ ಇದ್ರು. ಹೀಗಿರುವಾಗ ದೊಡ್ಡವರು ಎಲ್ರೂ ಸೇರಿ ಸುಮಾರು ದಿನದಿಂದ ಎಲ್ಲಾದ್ರೂ ಒಂದು ಟ್ರಿಪ್ ಹೋಗೋಣ ಅಂತ ಪ್ಲಾನ್ ಹಾಕ್ತಾ ಇದ್ರು. ಆದ್ರೆ ಎಲ್ಲಿವರೆಗೂ ಹೋಗ್ಲೇ ಇಲ್ಲ. ಹೀಗಿರುವಾಗ ಚಳಿಗಾಲ ಶುರುವಾಯ್ತು. ಆದ್ರಿಂದ ಈ ಸಲ ಖಂಡಿತ ಎಲ್ಲಾದ್ರೂ ಟ್ರಿಪ್ಪಿಗೆ ಹೋಗ್ಬೇಕು ಅಂತ ನಿರ್ಧಾರ ಮಾಡಿದ್ರು. ಅವರು ನಿರ್ಧಾರ ಮಾಡಿದ ಹಾಗೆ ಕುಹುಬಾತುವಿನ ಬಸ್ಸಲ್ಲಿ ಮಾತಾಡಿದ್ರು. ಕುಹುಬಾತು ಆ ಬಸ್ಸನ್ನ ಓಡಿಸ್ತಾ ಇತ್ತು. ಸರಿಯಾಗಿ ಮಧ್ಯಾಹ್ನದ ಸಮಯ, ಎಲ್ರೂ ಬಸ್ಸಲ್ಲಿ ಕೂತ್ಕೊಂಡು ಟ್ರಿಪ್ಪಿಗೆ ಹೊರಟ್ರು. ತುಂಬಾ ಸಂತೋಷವಾಗಿ ಪ್ರಯಾಣ ಶುರುವಾಯಿತು.
ಹಬ್ಬ, ಇಷ್ಟು ದಿನ ನಾವೆಲ್ಲರೂ ಟ್ರಿಪ್ಪಿಗೆ ಹೋಗ್ಬೇಕು ಅಂತ ಕಾಯ್ತಾ ಇದ್ದೋ, ಇವಾಗಷ್ಟೇ ನಮ್ಮ ಕೋರಿಕೆ ಈಡೇರಿದೆ. ಹೌದು ಚಿಚ್ಚು, ನಾವು ಎಲ್ಲರೂ ಈ ರೀತಿ ಸಂತೋಷವಾಗಿ ಹೋಗೋದು ತುಂಬಾ ದಿನದ ಬೇಡಿಕೆ. ಆ ಹೌದು, ನಮ್ಮೆಲ್ಲರಿಗೂ ತುಂಬಾ ಸಂತೋಷವಾಗಿದೆ. ಯಾಕೋ ಸಂತೋಷವಾಗಿರೋದಿಲ್ಲ, ಎಲ್ಲರೂ ಒಂದೇ ಜಾಗದಲ್ಲಿ ಇದ್ದೀರಲ್ವಾ? ಆ ಹೌದು ಆಂಟಿ, ನನಗೂ ಕೂಡ ತುಂಬಾ ಸಂತೋಷ ಆಗ್ತಿದೆ.
ಹಾಗೆ ಎಲ್ರೂ ತುಂಬಾನೇ ಸಂತೋಷವಾಗಿ ಹಾಡ್ ಹಾಡ್ತಾ ಡ್ಯಾನ್ಸ್ ಮಾಡ್ತಾ ಹೋಗ್ತಾ ಇದ್ರು. ಹೋಗೋ ಜಾಗದಲ್ಲಿ ಅಲ್ಲಲ್ಲಿ ನಿಂತು ಎಲ್ಲಾ ಸ್ಥಳಗಳನ್ನು ನೋಡ್ಕೊಂಡು ಹೋಗಿದ್ರಿಂದ ಅವ್ರು ಹೋಗೋಷ್ಟರಲ್ಲಿ ಸಂಜೆ ಸಮಯನೂ ಆಯ್ತು. ಆದ್ರಿಂದ ಅವ್ರು ಹೋಗ್ಬೇಕಾಗಿರೋ ಜಾಗಕ್ಕೆ ಲೇಟಾಗಿ ಹೋದ್ರು.
ಬನ್ನಿ ಬನ್ನಿ, ಎಲ್ಲರೂ ಬೇಗ ನೋಡಿ ಆದಷ್ಟು ಬೇಗ ಹೊರಡೋಣ. ಯಾಕೆ ಬಾತುಕೋಳಿ ಇಷ್ಟೊಂದು ಅರ್ಜೆಂಟ್ ಮಾಡ್ತಾ ಇದ್ದೀಯಾ? ಮತ್ತೆ ಚಳಿ ತುಂಬಾ ಜಾಸ್ತಿ ಆಗ್ತಿದೆ. ಇದು ಚಳಿಕಾಲ ಅಲ್ವಾ, ಅದಕ್ಕೇನೆ ಈ ಚಳಿಯಲ್ಲಿ ನನ್ನಿಂದ ನಿಲ್ಲಿಕ್ಕೆ ಆಗ್ತಾ ಇಲ್ಲ. ಆ ಅದೆಲ್ಲ ಏನೂ ಇಲ್ಲ ಬಾತುಕೋಳಿ, ಚಳಿಕಾಲ ಬರ್ಲಿಕ್ಕೆ ಇನ್ನೂ ತುಂಬಾ ಸಮಯ ಇದೆ, ಇನ್ನು ಒಂದು ತಿಂಗಳಿರ್ಬೋದು. ಸರಿ ಸರಿ ಆಯ್ತು, ಬೇಗ ಹೊರಡೋಣ.
ಹಾಗೆ ಎಲ್ರೂ ಬಸ್ಸಲ್ಲಿ ಹತ್ತಿದ್ರು. ಬಸ್ಸು ಹೋಗ್ತಾ ಇತ್ತು. ಎಲ್ರೂ ಸಂತೋಷವಾಗಿ ಮಾತಾಡ್ತಾ ಇದ್ರು.
ಚಿಚ್ಚು, ನೀನ್ ಎದ್ದು ಬಂದು ಡ್ಯಾನ್ಸ್ ಮಾಡು, ಮಗಿ ಹಾಡಾಕುತ್ತೆ. ಏ ಸುಮ್ನೆ ಇರು ತುನಿ, ನನಗೆ ಡ್ಯಾನ್ಸ್ ಮಾಡಕ್ಕೆ ಗೊತ್ತಿಲ್ಲ. ಆ ಆಡು ಆಡು, ನೀನು ಡಪ್ಪಂಗುಚ್ಚಿ ಹಾಡಿಗೆ ಡ್ಯಾನ್ಸ್ ಎಲ್ಲ ಮಾಡ್ತಾ ಇದ್ದೆ, ಇವಾಗ ಏನಾಯ್ತು, ಎದ್ದು ಆಡು. ಆ ಹೌದು, ನಾನು ಹಾಡು ಹಾಕ್ತೀನಿ, ಚಿಚ್ಚು ಎದ್ದು ಬಂದು ಡ್ಯಾನ್ಸ್ ಆಡ್ಲಿ. ಆ ನಾನ್ ಡ್ಯಾನ್ಸ್ ಆಡ್ತೀನಿ, ನನ್ಗೆ ಡ್ಯಾನ್ಸ್ ಆಡೋದಂದ್ರೆ ತುಂಬಾ ಇಷ್ಟ. ಆ ಹೌದೌದು ಬುಜ್ಜಿ, ಎಲ್ಲ ಮಕ್ಕಳೆಲ್ಲ ಸೇರಿ ಡ್ಯಾನ್ಸ್ ಆಡಿ.
ಹಾಗೆ ಮಕ್ಳೆಲ್ರೂ ಕೂಡ ಸಂತೋಷವಾಗಿ ಆಟಾಡ್ತಾ ಇದ್ರು. ಹೀಗಿರುವಾಗ ಸುಮಾರು ಸಮಯನೂ ಹೋಯ್ತು, ರಾತ್ರಿ ಸಮಯನೂ ಆಗ್ತಾ ಇತ್ತು. ಚಳಿನೂ ತುಂಬಾನೇ ಹೆಚ್ಚಾಗ್ತಾ ಇತ್ತು. ಗಾಡಿಯೊಳಗಡೆ ಚಳಿ ಗಾಳಿನೂ ಬೀಸ್ತಾ ಇತ್ತು. ಚಳಿ ತಡ್ಕೊಳಕ್ಕಾಗದೆ ಎಲ್ರೂ ಒದ್ದಾಡ್ತಾ ಇದ್ರು.
ಅಯ್ಯೋ, ತುಂಬಾ ಚಳಿ ಆಗ್ತಾ ಇದೆ, ಹೀಗಿದ್ರೆ ತುಂಬಾ ಕಷ್ಟ. ಆ ಹೌದಲ್ವಾ, ಇಷ್ಟೊಂದ್ ಚಳಿ ಆಗ್ತಾ ಇದೆ, ಇಷ್ಟು ದಿನ ಈ ರೀತಿ ಎಲ್ಲ ಆಗ್ಲೇ ಇಲ್ವಲ್ಲ. ಚಿಚ್ಚು, ನೀನ್ ಚಳಿನೇ ಇಲ್ಲ ಅಂತ ಹೇಳ್ದೆ, ಆದ್ರೆ ಇವಾಗ ಯಾಕೆ ಇಷ್ಟೊಂದ್ ಚಳಿ ಆಗ್ತಿದೆ? ಆ ಹೌದು ಬಾತುಕೋಳಿ, ಇಷ್ಟು ದಿನ ಚಳಿ ಇರ್ಲಿಲ್ಲ ಅಲ್ವಾ, ಅದಕ್ಕೆ ಹಾಗೆ ಹೇಳ್ದೆ. ಆದ್ರೆ ಇವಾಗ ನೋಡಿ ಎಷ್ಟೊಂದ್ ಚಳಿ ಆಗ್ತಿದೆ, ಗಾಳಿ ಕೂಡ ಜೋರ್ ಬೀಸ್ತಿದೆ. ಮಕ್ಳೇ, ಎಲ್ರು ಬೇಗ ಕಿಟಕಿ ಹಾಕಿ.
ಹಾಗೆ ಎಲ್ರೂ ಸ್ವೆಟರ್ಸ್ನ ಹಾಕೊಂಡ್ರು. ಹಾಗೇನೆ ಕಿಟಕಿ ಎಲ್ಲಾನು ಮುಚ್ಚಿದ್ರಿಂದ ಚಳಿ ಸ್ವಲ್ಪ ಪರವಾಗಿಲ್ಲ ಅನ್ನೋ ತರ ಇತ್ತು. ಆದ್ರೆ ಈ ಕಡೆ ಗಾಡಿ ಓಡಿಸ್ತಾ ಇದ್ದ ಕುಹುಬಾತಿಗೆ ಚಳಿ ತಡ್ಕೊಳಕ್ಕಾಗ್ಲೇ ಇಲ್ಲ. ಪಾಪ ಅವಳು ಕಷ್ಟಪಟ್ಟು ಗಾಡಿ ಓಡಿಸ್ತಾ ಇದ್ಲು.
ಏನ್ ಬಾತುಕೋಳಿ, ವಿಂಡೋ ಎಲ್ಲ ಕ್ಲೋಸ್ ಆಗಿತ್ತಾನೆ ಇದೆ, ಮತ್ತ್ಯಾಕೆ ಇಷ್ಟೊಂದ್ ಚಳಿ? ಅದ್ಯಾಕೋ ಗೊತ್ತಿಲ್ಲ ಚೋಟು, ಎಲ್ಲ ವಿಂಡೋಸು ಕ್ಲೋಸ್ ಆಗಿಯೇ ಇದೆ. ಈ ಬಸ್ಸು ಚೆನ್ನಾಗಿಲ್ಲ ಅನ್ಸುತ್ತೆ, ಅದಕ್ಕೆ ಇಷ್ಟೊಂದ್ ಚಳಿ. ಏ ಚಿಚ್ಚು, ನನ್ನ ಬಸ್ನ ಏನೂ ಹೇಳ್ಬೇಡ. ಇನ್ಯಾಕೆ ಇಷ್ಟೊಂದ್ ಚಳಿ? ಆ ಬಾತುಕೋಳಿಗೆ ಹೇಗೆ ಗೊತ್ತು? ಚಳಿಯಲ್ಲಿ ನನ್ನಿಂದ ಇರ್ಲಿಕ್ಕಾಗ್ತಿಲ್ಲ. ಬಾತುಕೋಳಿ, ಗಾಡಿನ ನಿಲ್ಸು, ಚಿಚ್ಚು ಇಳಿತಾಳಂತೆ, ನಾನ್ಯಾಕೆ ಇಳಿಬೇಕು? ಹಾಗಾದ್ರೆ ಮುಚ್ಕೊಂಡ್ ಕೂರು, ನಮಗೂ ಕೂಡ ಚಳಿ ಆಗ್ತಿದೆ ಅಲ್ವಾ?
ಸ್ವಲ್ಪ ಸಮಯದಲ್ಲಿ ಚಳಿ ತುಂಬಾನು ಜಾಸ್ತಿ ಆಗ್ತಾ ಇತ್ತು. ಮಂಜು ಬೇರೆ ಬೀಳ್ತಾ ಇತ್ತು. ಆದ್ರಿಂದ ಕನ್ನಡಿ ಎಲ್ಲಾನು ಮುಚ್ಕೊಳ್ತು. ಏನಿದೆ ಅಂತಾನೂ ಕಾಣಿಸ್ತಾ ಇತ್ತಿಲ್ಲ.
ಅಯ್ಯೋ, ಈ ಮಂಜಿಗೆ ದಾರಿನೇ ಗೊತ್ತಾಗ್ತಿಲ್ವಲ್ಲ. ಹೌದು, ಗಾಡಿ ಓಡಿಸ್ಲಿಕ್ಕೆ ಏನೂ ಗೊತ್ತಾಗ್ತಾ ಇಲ್ಲ. ಗಾಡಿನ ಒಂದ್ ಕಡೆ ನಿಲ್ಸೋಣ. ಹೌದು ಬಾತ್ಕೋಳಿ, ಗಾಡಿನ ಎಲ್ಲಾದ್ರೂ ನಿಲ್ಸ್ಬಿಡು. ಗೊತ್ತಿಲ್ದೆ ಗಾಡಿ ಓಡಿಸಿ ಏನಾದ್ರೂ ಅನಾಹುತ ಆಗ್ಬಾರ್ದಲ್ವಾ, ಆಮೇಲೆ ಹೊರಡೋಣ. ಸರಿ ತುನಿ, ಹಾಗೇನೇ ಮಾಡೋಣ. ಈ ಚಳಿಗೆ ನಾನು ಐಸಾಗ್ಬಿಡ್ತೀನಿ. ಸರಿ ಸರಿ, ಬೆಳಿಗ್ಗೆ ಕರಗಿಸೋಣ.
ಹಾಗಂತ ಎಲ್ರೂ ನಗಾಡ್ತಾ ಇದ್ರು. ಕೊನೆಗೆ ಬಸ್ಸನ್ನ ದಾರಿಯಲ್ಲೇ ನಿಲ್ಸಿದ್ರು. ಚಳಿ ತುಂಬಾ ಜಾಸ್ತಿ ಆಗ್ತಾ ಇತ್ತು. ಬೇರೆ ದಾರಿ ಇಲ್ದೆ ಎಲ್ರೂ ಬಸ್ ಒಳಗಡೆನೆ ಇದ್ರು. ಎಲ್ರೂ ಯಾರು ಹೆದರ್ಬಾರ್ದು ಅನ್ನೋದಕ್ಕೋಸ್ಕರ ಡ್ಯಾನ್ಸ್ ಮಾಡ್ಕೊಂಡು ಹಾಡ್ ಹಾಡ್ಕೊಂಡು ಸಂತೋಷವಾಗಿನೇ ಇದ್ರು. ರಾತ್ರಿ ಸಮಯ ಆಗ್ತಾ ಆಗ್ತಾ ಚಳಿ ಇನ್ನೂ ಹೆಚ್ಚಾಗ್ತಾನೆ ಇತ್ತು.
ಬೆಳಿಗ್ಗೆಗೆ ಚಳಿ ಕಡಿಮೆ ಆಗುತ್ತಾ? ಕಡಿಮೆ ಆದ್ರೂ ಆಗದಿದ್ರೂ ಹೋಗ್ಲೇಬೇಕು. ಆ ಹೌದೌದು, ಬೆಳಿಗ್ಗೆಗೆ ಸರಿಯಾಗುತ್ತೆ. ಇವಾಗ ಎಲ್ರೂ ಮಲಗಿ ನಿದ್ರೆ ಮಾಡೋಣ. ಆ ಹೌದೌದು, ನಿಜಾನೇ, ಆದ್ರೆ ನಿದ್ರೆ ಬರಲ್ಲ ಅಲ್ವಾ? ಇರುವ ಬೆಡ್ಶೀಟ್ ಎಲ್ಲ ಹಾಕೊಂಡು ನಿದ್ರೆ ಮಾಡೋಣ.
ಹಾಗೆ ಎಲ್ರೂ ಬಸ್ಸಲ್ಲಿ ಮಲಗಿದ್ರು. ಹಾಗೆ ಆ ದಿನಾನೂ ಮುಗೀತು. ಮರುದಿನ ಬೆಳಿಗ್ಗೆ ಎಲ್ರೂ ಎದ್ದಾಗ ಇನ್ನು ಮಂಜು ಹಾಗೇನೆ ಬೀಳ್ತಾ ಇತ್ತು. ದಾರಿ ಏನೂ ಅವ್ರಿಗೆ ಕಾಣಿಸ್ಲಿಲ್ಲ. ಏನ್ ಮಾಡೋದಂತಾನೂ ಅವ್ರಿಗೆ ಅರ್ಥ ಆಗ್ಲಿಲ್ಲ.
ಅಯ್ಯೋ, ಏನಿದೆ ಇಷ್ಟೊಂದು ಮಿಸ್ಟು? ಹೌದೌದು, ತುಂಬಾನೇ ಮಿಸ್ಟಿದೆ. ಚಿಚ್ಚು, ನೀನ್ ಹೋಗಿ ಬಸ್ನ ಒರೆಸಿಬಿಟ್ಟು ಬಾ. ಅಯ್ಯೋ ನಾನಾ? ನನಗೆ ಚಳಿ ಆಗ್ತಿದೆ, ನನ್ನಿಂದ ಆಗಲ್ಲ. ಸರಿ ಸರಿ, ಎಲ್ಲರೂ ಹೊರಡಿ, ಎಲ್ಲರೂ ಮಾಡ್ಬೇಕು. ಸರಿ ಸರಿ, ಎಲ್ಲರೂ ಇಳಿದು ಬನ್ನಿ, ಒರೆಸೋಣ, ಇಲ್ಲದಿದ್ರೆ ಬಸ್ ಓಡ್ಸಕ್ಕಾಗಲ್ಲ. ಹಾಗಾದ್ರೆ ನಾನ್ ಬಸ್ ಓಡಿಸ್ಲಾ? ಅಯ್ಯಯ್ಯೋ, ಬೇಡ ಬೇಡ, ಯಾಕೆ ನಾವು ಸುಮ್ಮನೆ ರಿಸ್ಕ್ ತಗೊಳ್ಳೋದು?
ಹಾಗಂತ ಹೇಳಿ ಪುನಃ ಎಲ್ರೂ ನಗಾಡ್ತಾ ಇದ್ರು. ಆಮೇಲೆ ಕಷ್ಟಪಟ್ಟು ಅವ್ರೆಲ್ರೂ ಬಸ್ಸಿಂದ ಹೊರಗಡೆ ಇಳಿದ್ರು. ಚಳಿ ಜಾಸ್ತಿ ಇದ್ರೂ ಕೂಡ ಹೇಗೋ ಕಷ್ಟಪಟ್ಟು ಬಸ್ ಕಿಟಕಿ ಎಲ್ಲಾನು ಅವರು ಒರ್ಸಿದ್ರು. ಆವಾಗ್ಲೇ ಮಕ್ಳು ಎಚ್ಚರವಾದ್ರು.
ಬಾ, ಈ ಮಿಸ್ಟ್ ಎಷ್ಟೊಂದು ಚೆನ್ನಾಗಿದೆ ಅಲ್ವಾ? ಆ ಹೌದು ಬುಜ್ಜಿ, ಹೋಗಿ ಹೊರಗಡೆ ಒಮ್ಮೆ ನೋಡಿ ಬರೋಣ. ಆ ಬನ್ನಿ, ಹೊರಗೆ ಹೋಗಿ ನೋಡಿ ಸ್ವಲ್ಪ ಹೊತ್ತು ಆಟಾಡಿ ಬರೋಣ. ತುಂಬಾ ಚಳಿ ಆಗ್ತಿದೆ ಅಲ್ವಾ?
ಹಾಗೆ ಮಕ್ಳೆಲ್ರೂ ಕೂಡ ಹೊರಗಡೆ ಹೋದ್ರು. ಆ ಮಂಚಿನಲ್ಲಿ ಆಟಾಡ್ತಾ ಇದ್ರು, ತುಂಬಾ ಖುಷಿಯಾಗಿದ್ರು.
ಮಕ್ಳೇ, ಯಾರು ಹೊರಗೆ ಬರಬೇಡಿ, ಜ್ವರ ಬರುತ್ತೆ. ಅಯ್ಯೋ ಆಂಟಿ, ನಾವು ಸ್ವಲ್ಪ ಹೊತ್ತು ಆಟಾಡ್ತೀವಿ, ಏನು ಹೇಳ್ಬೇಡಿ. ಅಯ್ಯಯ್ಯೋ ಮಕ್ಳೇ, ಹೊರಗಡೆ ಆಟಾಡಿದ್ರೆ ತುಂಬಾ ಕಷ್ಟ, ಚಳಿಯಲ್ಲಿ ಜ್ವರ ಬಂದ್ಬಿಡುತ್ತೆ, ಒಳಗೋಗಿ. ಆಂಟಿ ಪ್ಲೀಸ್ ಆಂಟಿ, 5 ನಿಮಿಷನೇ.
ಹಾಗಂತ ದೊಡ್ಡವರೆಲ್ರೂ ಕೂಡ ಬಸ್ಸಲ್ಲಿ ಹತ್ತಿದ್ರು. ಮಕ್ಳು ಆಟಾಡ್ತೀವಿ ಅಂತ ಹೇಳಿದ್ರಿಂದ ಅವರು ಬಿಟ್ಬಿಟ್ರು. ಆದ್ರೆ ಸ್ವಲ್ಪ ಸಮಯದ ನಂತರ ಪಾಪ ಮಕ್ಳಿಂದಾನು ಚಳಿ ತಡ್ಕೊಳಕ್ಕಾಗ್ಲೇ ಇಲ್ಲ. ಆದ್ರಿಂದ ಅವರೆಲ್ರೂ ಕೂಡ ಬಸ್ಸಲ್ಲಿ ಹತ್ತಿದ್ರು. ದೊಡ್ಡವರು ಅದನ್ನ ನೋಡಿ ನಗಾಡಿದ್ರು. ಪ್ರಯಾಣ ಶುರುವಾಯಿತು. ಆ ಚಳಿಯಲ್ಲಿ ಬಸ್ ಮೆಲ್ಲೆ ಹೋಗ್ತಾ ಇತ್ತು.
ಅಯ್ಯಯ್ಯೋ, ಮತ್ತೆ ಪುನಃ ಮಿಸ್ಟೆಲ್ಲ ಕನ್ನಡಿಗೆ ಬೀಳ್ತಾ ಇದೆ. ಆ ಹೌದು ಚಿಚ್ಚು, ನೀನೋಗಿ ಒರೆಸಿ ಬಿಟ್ಟು ಬಾ. ಬಸ್ಸು ಹೋಗ್ತಾ ಇರ್ಲಿ, ಚಿಚ್ಚುನ ಹೊರಗ್ ಬಿಟ್ಬಿಡೋಣ. ಚಿಚ್ಚು ಒರೆಸ್ಕೊಂಡೇ ಬರ್ಲಿ ಮುಂದೆಗೆ. ಚಿಚ್ಚು, ಬಸ್ ಮೇಲೆ ಮಲ್ಕೊಂಡು ನೀನು ಒರೆಸ್ಕೊಂಡೇ ಇರು. ಎಲ್ರಿಗೂ ನನ್ನ ನೋಡಿದ್ರೆ ತಮಾಷೆಯಾಗಿದ್ಯಾ? ನನಗೆ ಕೂರ್ಲಿಕ್ಕೆ ಆಗ್ತಾ ಇಲ್ಲ. ಚಳಿಯಿಂದ ಈ ಬಾತುಕೋಳಿಗೆ ಗಾಡಿ ಓಡ್ಸಕ್ಕಾಗದಿದ್ರೆ ನಮಗೆಲ್ರಿಗೂ ಕಷ್ಟನೇ. ಏ ಚಿಚ್ಚು, ಬಾಯಿ ಮುಚ್ಕೊಂಡು ಕೂರೆ, ಏನೇನೋ ಮಾತಾಡ್ಬೇಡ.
ಹಾಗೆ ಮಾತಾಡ್ಕೊಂಡೇ ಕುಹುಬಾತು ಬಸ್ಸನ್ನ ಮೆಲ್ಲೆ ಓಡಿಸ್ತಾ ಇತ್ತು. ಎಲ್ರಿಗೂ ಮನ್ಸೊಳಗಡೆ ಭಯ ಇತ್ತು. ಎಷ್ಟೇ ಸಮಯ ಆದ್ರೂನು ಹಿಮ ಕಮ್ಮಿ ಆಗ್ಲಿಲ್ಲ.
ನಾವು ಪ್ರತಿ ವರ್ಷ ಟ್ರಿಪ್ಪಿಗೆ ಬರ್ತೀವಿ, ಈ ವರ್ಷ ಯಾಕೆ ಹೀಗೆ? ಈ ವರ್ಷನ ನಾವು ಯಾವತ್ತೂ ಮರಿಬಾರ್ದಲ್ವಾ, ಅದಕ್ಕೇನೆ. ಆ ನಿಜಾನೇ, ಈ ಸಲ ತುಂಬಾ ಮಿಸ್ಟ್ ಬೀಳೋದ್ರಿಂದ ಎಲ್ರಿಗೂ ತುಂಬಾನೇ ಕಷ್ಟ ಆಗ್ತಿದೆ. ಆದ್ರೂ ನಾವೆಲ್ರೂ ಸಂತೋಷವಾಗಿನೇ ಇದ್ದೀವಿ. ಆದ್ರೆ ನಾನ್ ಮಾತ್ರನೇ ಭಯದಲ್ಲಿ ಕೂತಿದ್ದೀನಾ? ನಾವು ಬರ್ಬೇಕಾದ ಜಾಗಕ್ಕೆ ಬಂದಿದೀವಿ ಅನ್ಕೋತೀನಿ.
ಹಾಗೆ ಎಲ್ರೂ ತುಂಬಾನೇ ಸಂತೋಷಪಟ್ರು. ಅಲ್ಲಿ ಮಂಚು ಬೀಳೋದು ಕಡಿಮೆ ಆಗ್ತಿತ್ತು. ಆದ್ರಿಂದ ಎಲ್ರೂ ಸಂತೋಷವಾಗಿ ಜಾಗ ಬಂದಾಯ್ತು ಅಂತ ಬಸ್ಸಿಂದ ಇಳಿದು ಅಲ್ಲಿ ನೋಡಿದ್ರೆ ಆ ಮಂಚು ಮುಚ್ಚಿದ್ರಲ್ಲಿ ಯಾರು ದಾರಿ ಗೊತ್ತಿಲ್ದೆ ಹೋಗ್ಬೇಕಾಗಿರೋ ಜಾಗಕ್ಕೆ ಹೋಗ್ದೆ ಬೇರೆ ಜಾಗಕ್ಕೆ ಬಂದಿದ್ರು. ಆದ್ರೂ ಆ ಜಾಗನೂ ತುಂಬಾ ಸಂತೋಷವಾಗಿತ್ತು. ಆದ್ರೆ ಚಿಚು ಕುಹುಬಾತು ಇಬ್ರು ಜಗಳ ಮಾಡ್ತಾ ಇದ್ರು. ಅದನ್ನ ನೋಡಿ ಎಲ್ರೂ ನಗಾಡ್ತಾ ಇದ್ರು. ಮಹಾಶಿವರಾತ್ರಿ ಬರ್ತಿದೆ ಅನ್ನೋದ್ರಿಂದ ಊರಿನಲ್ಲಿರುವ ಎಲ್ರೂ ತುಂಬಾನು ಸಂತೋಷವಾಗಿದ್ರು. tuni gubbacci ಅಂತೂ ಅವಳಿಗೆ ತುಂಬಾನೇ ಇಷ್ಟವಾದ ಮಹಾಶಿವರಾತ್ರಿಯ ದಿನ ಆ ಮಹಾಶಿವನಿಗೆ ಹೇಗೆ ಪೂಜೆ ಮಾಡೋದು, ಯಾವ ತರ ಪೂಜೆ ಮಾಡೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ಲು. ಬುಜ್ಜಿ ಗುಬ್ಬಚ್ಚಿಗೂ ಕೂಡ ಶಿವನ ಮೇಲೆ ಭಕ್ತಿ ಜಾಸ್ತಿ. ಮಹಾಶಿವರಾತ್ರಿ ದಿನ ಯಾವಾಗ ಬರುತ್ತೆ ಅಂತ ಅವಳು ಕೂಡ ಸುಮಾರು ದಿನದಿಂದ ಕಾಯ್ತಿದ್ಲು. ಹೀಗೆ ದಿನಗಳು ಹೋಗ್ತಾ ಇತ್ತು. ಶಿವರಾತ್ರಿಯ ಮುಂದಿನ ದಿನ ಎಲ್ರೂ ತುಂಬಾನು ಸಂತೋಷವಾಗಿದ್ರು.
ಬುಜ್ಜಿ, ನಾಳೆ ಶಿವಪೂಜೆಗೆ ಹಾಲು ಹೂವು ಎಲ್ಲಾನು ಬೇಕಾಗುತ್ತೆ. ಆ ಸರಿ ಅಮ್ಮ, ನಾನು ಹೋಗಿ ತಗೊಂಡ್ ಬರ್ಲಾ? ಇಲ್ಲ ಬುಜ್ಜಿ, ಅದೆಲ್ಲ ನಾನ್ ನೋಡ್ಕೊಳ್ತೀನಿ. ಇವಾಗ ನಾವು ಮನೆನೆಲ್ಲ ಕ್ಲೀನ್ ಮಾಡ್ಬೇಕು, ಬೆಳಗಾದ್ಮೇಲೆ ಮಾಡೋದು ತುಂಬಾ ಕಷ್ಟ. ಹಾ ಸರಿಯಮ್ಮ, ನಾನ್ ಕೂಡ ನಿನಗೆ ಸಹಾಯ ಮಾಡ್ತೀನಿ, ಬೇಗ ಕೆಲಸ ಮುಗಿಯುತ್ತೆ. ಆ ಸರಿ ಬಾ, ಬೇಗ ನಾವು ಕೆಲಸ ಶುರು ಮಾಡೋಣ. ಹಾಗಂತ ಹೇಳಿ ಟುನಿ ಬುಜ್ಜಿ ಇಬ್ರು ಸೇರಿ ಮಹಾಶಿವರಾತ್ರಿಗೋಸ್ಕರ ಮನೆನೆಲ್ಲ ಕ್ಲೀನ್ ಮಾಡ್ತಾ ಇದ್ರು. ಆಮೇಲೆ ಮರುದಿನ ಪೂಜೆಗೆ ಬೇಕಾಗಿರೋ ಹೂವು ಹಾಲು ಎಲ್ಲಾನು ತಗೊಂಡ್ ಬಂದು ಮನೇಲಿಟ್ಟು ಸಂತೋಷವಾಗಿ ಮಲಗಿದ್ರು. ಬುಜ್ಜಿ, ನಾಳೆ ಬೆಳಿಗ್ಗೆ ಬೇಗ ಎದ್ದೇಳ್ಬೇಕು. ಆ ಸರಿಯಮ್ಮ, ನೀನ್ ಯಾವಾಗ ಎಬ್ಸಿದ್ರೂ ನಾನು ಎದ್ದೇಳ್ತೀನಿ. ಆವಾಗ ತಾನೇ ನಾವು ಬೇಗ ದೇವಸ್ಥಾನಕ್ಕೆ ಹೋಗೋದು. ಹಾ ಹೌದು, ನಾಳೆ ದೇವಸ್ಥಾನಕ್ಕೆ ಸುಮಾರು ಜನ ಬರ್ತಾರೆ ಅಲ್ವಾ? ನಾವು ಬೆಳಗ್ಗೆನೆ ಹೋಗ್ಬಿಟ್ಟು ಬಂದ್ರೆ ಆಮೇಲೆ ಮನೆಯಲ್ಲಿ ಪೂಜೆ ಮಾಡ್ಕೋಬೋದು. ಆ ಸರಿಯಮ್ಮ, ಬೆಳಗ್ಗೆನೆ ಎದ್ದು ಬೇಗ ಹೋಗೋಣ. ಹಾಗಂತ ಇಬ್ರು ಶಿವಪೂಜೆ ಬಗ್ಗೆ ಮಾತಾಡ್ಕೊಂಡು ಮಲಗಿ ನಿದ್ರೆ ಮಾಡಿದ್ರು. ಮರುದಿನ ಮುಂಜಾನೆನೆ tuni gubbacci ಬೇಗನೆ ಎದ್ಲು, ಬೇಗ ಸ್ನಾನ ಮಾಡಿ ತಯಾರಾದ್ಲು. ಆವಾಗ ಟುನಿ ಅವಳ ಮನ್ಸಲ್ಲಿ, ಅಮ್ಮಯ್ಯ, ಬೇಗ ಎದ್ದು ಬುಜ್ಜಿನ ಎಬ್ಬಿಸ್ಬೇಕು, ಇಲ್ಲಾಂದ್ರೆ ನನಗ್ ತುಂಬಾ ಲೇಟ್ ಆಗುತ್ತೆ. ಅವಳು ಎದ್ರೇನೆ ಎಲ್ಲ ಕೆಲ್ಸಕ್ಕೂ ಸಹಾಯ ಮಾಡ್ತಾಳೆ. ಬೇಗ ದೇವಸ್ಥಾನಕ್ಕೆ ಹೋಗ್ಬಿಡ್ಬೇಕು, ಇಲ್ಲಾಂದ್ರೆ ಎಲ್ರೂ ಬಂದ್ಬಿಡ್ತಾರೆ. ಹಾಗಂತ ಅಂದ್ಕೊಂಡು tuni gubbacci ಬುಜ್ಜಿನ ಹೋಗಿ ಎಬ್ಸದ್ಲು. ಬುಜ್ಜಿ ಎದ್ದು ಹೋಗಿ ತಯಾರಾಗೋಷ್ಟರಲ್ಲಿ tuni gubbacci ಪೂಜೆಗೆ ಬೇಕಾಗಿರುವ ಎಲ್ಲ ಸಾಮಗ್ರಿಗಳನ್ನ ರೆಡಿ ಮಾಡ್ಕೊಳ್ತಾ ಇದ್ಲು. ಹೀಗಿರುವಾಗ ಬುಜ್ಜಿನ ಸ್ನಾನ ಮಾಡಿ ಬಂದ್ಮೇಲೆ ಇಬ್ರು ದೇವಸ್ಥಾನಕ್ಕೆ ಹೊರಟ್ರು. ಅಮ್ಮ, ದೇವಸ್ಥಾನ ಇವತ್ತು ತುಂಬಾ ಚೆನ್ನಾಗಿರುತ್ತೆ ಅಲ್ವಾ? ಹಾ ಹೌದ್ ಬುಜ್ಜಿ, ಅಲಂಕಾರ ಚೆನ್ನಾಗಿ ಮಾಡಿರ್ತಾರೆ. ಊರಿನವರು ಎಲ್ರೂ ದೇವಸ್ಥಾನದಲ್ಲೇ ಇರ್ತಾರೆ. ಸಂಜೆ ಸಮಯ ತನಕ ಎಲ್ರೂ ಅಲ್ಲೇ ಇರ್ತಾರೆ. ಹೌದಾ ಅಮ್ಮ, ಹಾಗಾದ್ರೆ ಇವತ್ತು ಜಾತ್ರೆ ಕೂಡ ಇರುತ್ತೆ ಅಲ್ವಾ? ಹಾ, ಯಾಕಿರಲ್ಲ, ಇರುತ್ತೆ, ಚೆನ್ನಾಗಿ ಮಾಡ್ತಾರೆ. ಹಾಗಂತ ಮಾತಾಡ್ಕೊಂಡು tuni gubbacci ಬುಜ್ಜಿಗುಬ್ಬಚ್ಚಿ ಇಬ್ರು ಶಿವಾಲಯದ ಒಳಗಡೆ ಹೋದ್ರು. ಅಲ್ಲಿ ತುಂಬಾನೇ ಪ್ರಶಾಂತವಾಗಿತ್ತು. ಇಬ್ರು ದೇವಸ್ಥಾನದ ಒಳಗಡೆ ಹೋಗಿ ಶಿವಯ್ಯನನ್ನ ನೋಡಿ ಸಂತೋಷವಾಗಿ ಕೈ ಮುಗಿದ್ರು. ಅಮ್ಮ, ಅಲಂಕಾರ ಚೆನ್ನಾಗಿ ಮಾಡಿದ್ದಾರೆ, ದೇವಸ್ಥಾನ ತುಂಬಾ ಚೆನ್ನಾಗಿದೆ ಅಲ್ವಾ? ಹಾ ಹೌದು ಬುಜ್ಜಿ, ಇವತ್ತು ಶಿವನಿಗೆ ಸುಮಾರು ಅಭಿಷೇಕಗಳನ್ನ ಮಾಡ್ತಾ ಇರ್ತಾರೆ. ಹೌದಾ, ಸ್ವಲ್ಪ ಹೊತ್ತಲ್ಲಿ ಜಾತ್ರೆ ಶುರುವಾಗುತ್ತೆ ಅಲ್ವಾ? ತುಂಬಾ ಚೆನ್ನಾಗಿರುತ್ತೆ. ಸರಿ, ಮನೆಗೋಗಿ ಪೂಜೆ ಮಾಡಿ ಆಮೇಲೆ ನಾವು ಜಾತ್ರೆಗೆ ಬರೋಣ. ಹಾಗಂತ ಅವರಿಬ್ರು ದೇವಸ್ಥಾನದಿಂದ ಮನೆಗೆ ಹೋದ್ರು. tuni gubbacci ಪೂಜೆಗೆ ಬೇಕಾಗಿರುವ ಎಲ್ಲ ಏರ್ಪಾಡುಗಳನ್ನ ಮಾಡ್ತಾ ಇದ್ಲು. ಆವಾಗ ಬುಜ್ಜಿ ಕೂಡ ಪಕ್ಕದಲ್ಲೇ ನಿಂತ್ಕೊಂಡು ಅವಳ ತಾಯಿ ಮಾಡ್ತಾ ಇರುವ ಪೂಜೆನ ನೋಡ್ತಾ ಇದ್ಲು. ಹೀಗೆ ಪೂಜೆನೂ ಮುಗೀತು. ಅಮ್ಮ, ಇವತ್ತು ಮನೇಲಿ ಏನ್ ಮಾಡ್ತೀಯಾ?
ನಿನಗೆ ಏನ್ ಬೇಕು ಅಂತ ಹೇಳು ಬುಜ್ಜಿ, ಅದನ್ನೇ ಮಾಡಿಕೊಡ್ತೀನಿ. ನಾನಂತೂ ಈ ದಿನ ಉಪವಾಸ ಅಲ್ವಾ? ಏನು ಉಪವಾಸನಾ? ಉಪವಾಸ ಕೂಡ ಇರ್ತಾರಾ? ಹಾ ಇರ್ತಾರೆ ಬುಜ್ಜಿ, ಈ ದಿನ ಇಡೀ ಇರ್ತಾರೆ. ಹೌದಾ? ಹಾಗಾದ್ರೆ ನಾನು ಕೂಡ ಉಪವಾಸ ಇರ್ತೀನಿ. ನೀನು ಚಿಕ್ಕ ಹುಡುಗಿ, ನಿನ್ನಿಂದ ಆಗಲ್ಲ. ಇಲ್ಲಿ ನೋಡ್ ಬುಜ್ಜಿ, ಹಸಿವಿಂದ ಇರೋದ್ ಮುಖ್ಯ ಅಲ್ಲ, ಭಕ್ತಿಯಿಂದ ಇರ್ಬೇಕು. ಯಾಕಮ್ಮ ಹಾಗೆ ಹೇಳ್ತೀಯಾ? ನನಗೆ ಭಕ್ತಿ ಇಲ್ವಾ? ನಾನು ಹಾಗೆ ಹೇಳ್ತಾ ಇಲ್ಲ ಬುಜ್ಜಿ, ನೀನು ಚಿಕ್ಕ ಮಗು ಅಲ್ವಾ, ಅದಕ್ಕೆ ಊಟ ಮಾಡದೆ ಇರಬಾರ್ದು ಅಂತ ಹೇಳ್ತಾ ಇದ್ದೀನಿ. ಓ ಹೌದಾ, ಸರಿ ಹಾಗಾದ್ರೆ. ಹಾಗೆ ಅವರಿಬ್ರು ಚೆನ್ನಾಗಿ ಮಾತಾಡ್ತಾ ಇದ್ರು. ಆ ದಿನ ಇಡೀ ಅವ್ರು ತುಂಬಾನೇ ಖುಷಿಯಾಗಿದ್ರು. ಬುಜ್ಜಿನೂ ತುಂಬಾ ಸಂತೋಷವಾಗಿದ್ಲು. ಜಾತ್ರೆಗೆ ಹೋಗ್ಬೇಕು ಅಂತ ಅಂದ್ಕೊಂಡ್ಲು. ಅಮ್ಮ, ಜಾತ್ರೆಗೆ ಹೋಗ್ಬೇಕು, ನನಗೆ ಗೊಂಬೆ ಬೇಕು. ಅಯ್ಯೋ ಬುಜ್ಜಿ, ಹೋಗೋಣ, ಇನ್ನು ಜಾತ್ರೆ ಶುರುವಾಗಿರಲ್ಲ. ಅದಕ್ಕಲ್ಲಮ್ಮ, ಸ್ವಲ್ಪ ಹೊತ್ತು ಬಿಟ್ಟು ಕರ್ಕೊಂಡೋಗ್ತೀಯಾ? ಆ ಕರ್ಕೊಂಡೋಗ್ತೀನಿ ಬುಜ್ಜಿ, ನನಗೂ ಕೂಡ ಜಾತ್ರೆ ಅಂದ್ರೆ ತುಂಬಾ ಇಷ್ಟ. ಹಾ ಸರಿಯಮ್ಮ, ನನ್ನ ಸ್ನೇಹಿತರು ಕೂಡ ಜಾತ್ರೆಗೆ ಬರ್ತಾರೆ. ಹಾಗೆ ಸ್ವಲ್ಪ ಹೊತ್ತು ನಂತರ tuni gubbacci ಬುಜ್ಜಿನ ಕರ್ಕೊಂಡು ಊರಿನ ಜಾತ್ರೆಗೆ ಹೋದ್ಲು. ಅಲ್ಲಿ ಚಿಚುಕಾಗೆ ಚೋಟಿಗಿಳಿ ಅವರವರ ಮಕ್ಳ ಜೊತೆ ಬಂದ್ರು. ಮಕ್ಕಳನ್ನ ನೋಡಿ ಬುಜ್ಜಿ ತುಂಬಾನೇ ಸಂತೋಷಪಟ್ಲು. ಹಾಗೆ ಅವರೆಲ್ಲರೂ ಕೂಡ ಆ ಜಾತ್ರೆಗೆ ಹೋಗಿದ್ರು. ಏನ್ ಟುನಿ, ಉಪವಾಸ ಇದೆಯಾ ಇವತ್ತು? ಆ ಹೌದು ಚಿಚು, ನೀನು? ನಾನ್ ಕೂಡ ಉಪವಾಸ ಇದ್ದೀನಿ, ಹಾಗೇನೆ ಚೋಟುನು ಇದ್ದಾಳೆ. ನಾನು ದೇವಸ್ಥಾನಕ್ಕೆ ಬಂದಿದ್ದೆ, ಆವಾಗ ನಿನ್ನ ನೋಡ್ಲಿಲ್ಲ. ಇಲ್ಲ ಚೋಟು, ನಾನು ಬೆಳಿಗ್ಗೆನೆ ಬಂದ್ಬಿಟ್ಟು ಹೋದೆ. ಓ ಅದಕ್ಕ ನಿನ್ನನ್ನು ನೋಡೋಕ್ಕಾಗಿಲ್ಲ, ನಾನು ಆಮೇಲೆ ಬಂದೆ. ಮನೇಲಿ ಪೂಜೆ ಮಾಡ್ಕೊಳ್ಬೇಕಲ್ವಾ, ಅದಕ್ಕೆ ಮೊದಲೇ ಬಂದೆ. ಹಾಗೆ ಅವ್ರು ಮೂರು ಜನ ಸಂತೋಷವಾಗಿ ಮಾತಾಡ್ತಿದ್ರು. ಮಕ್ಳೆಲ್ರೂ ಅವ್ರವ್ರಿಗೆ ಇಷ್ಟವಾದ ಗೊಂಬೆಗಳನ್ನ ತಗೊಳ್ತಾ ಇದ್ರು. ಆವಾಗ್ಲೇ ಅಲ್ಲಿಗೆ ಮಹಿ ಹದ್ದು ಬಂತು. ಏನ್ ಮಹಿ, ಏನ್ ಮಾಡ್ತಾ ಇದೀಯಾ? ಏನಿದೆ ಟೋನಿ, ಸುಮ್ನೆ ತಿರ್ಗಾಡ್ತಾ ಇದ್ದೀನಿ ಅಷ್ಟೇ. ಏನೋ ತುಂಬಾ ಸುಸ್ತಾಗಿದ್ಯಾ? ಏನೋ ಸ್ವಲ್ಪ ಹಾಗೇನೇ ಇದೆ, ಮನೇಲಿದ್ರೆ ಹಾಗೇನೇ ಇರ್ತೀನೋ ಏನೋ ಅಂತಾನೆ ಹೊರಗಡೆ ಬಂದೆ. ಉಪವಾಸ ಮಾಡ್ತಾ ಇದೆಯಾ ಏನೋ? ಆ ಹೌದು ಟೋನಿ, ಅದಕ್ಕೆ ಸ್ವಲ್ಪ ಆಯಾಸ ಆಗ್ತಾ ಇದೆ. ಅಯ್ಯೋ ಮಹಿ, ಹಾಗಾದ್ರೆ ಯಾಕೆ ಉಪವಾಸ ಇರ್ತೀಯ ನೀನು? ನಿನಗೆ ಸ್ವಲ್ಪನಾದ್ರೂ ಬುದ್ಧಿ ಇದೆಯಾ? ಹಾಗಂತ ಎಲ್ರೂ ಮಹಿ ಹದ್ದನ್ನ ಬೈದ್ರು, ನಗಾಡ್ತಾನೂ ಇದ್ರು. ಮಹಿ, ನಿನ್ನಿಂದ ಆಗುತ್ತೆ ಅಂದ್ರೆ ಮಾತ್ರ ನೀನು ಉಪವಾಸ ಇದ್ರೆ ಸಾಕು. ಈ ರೀತಿ ನಿನಗೆ ಹುಷಾರಿಲ್ದೇ ಇರುವ ಸಮಯದಲ್ಲಿ ಉಪವಾಸ ಇರ್ಲೇಬೇಕು ಅಂತ ಯಾರೂ ಹೇಳಿಲ್ವಲ್ಲ? ಆ ಹೌದೌದು, ನೀನ್ ಹೇಳಿದ್ ಕೂಡ ನಿಜಾನೇ. ಆ ಶಿವಯ್ಯನಿಗೆ ಯಾರ್ ಕಷ್ಟಪಟ್ರೂ ಆಗೋದಿಲ್ಲ ಅಲ್ವಾ? ಹಾ ಹೌದೌದು, ಸರಿ, ಹಾಗಾದ್ರೆ ನಾನು ಉಪವಾಸನ ಬಿಟ್ಬಿಡ್ತೀನಿ. ಹಾಗೆ ಎಲ್ರೂ ಮಹಿ ಹದ್ದಿಗೆ ಅರ್ಥವಾಗುವ ಹಾಗೆ ಹೇಳಿದ್ರು. ಮಹಿ ಹದ್ದನು ಸರಿ ಅಂತ ಹೇಳಿದ್ಲು. ಸ್ವಲ್ಪ ಸಮಯ ಎಲ್ರೂ ಜಾತ್ರೆಯಲ್ಲಿದ್ದು ಆಮೇಲೆ ಎಲ್ರೂ ಅಲ್ಲಿಂದ ಹೊರಟು ಅವ್ರವ್ರ ಮನೆಗೆ ಹೋದ್ರು. ಹೌದು, ಇವತ್ ರಾತ್ರಿ ಎಲ್ರೂ ದೇವಸ್ಥಾನಕ್ಕೆ ಬರ್ತೀರಾ?
ನಾನಂತೂ ಖಂಡಿತ ಬರ್ತೀನಿ ಚೋಟು. ಆ ನೀವೆಲ್ರೂ ಬರ್ತೀರಾ ಅಂದ್ರೆ ನಾನ್ ಕೂಡ ಖಂಡಿತ ಬರ್ತೀನಿ. ಇವತ್ ರಾತ್ರಿ ದೇವಸ್ಥಾನದಲ್ಲಿ ಚೆನ್ನಾಗಿರುತ್ತೆ. ಹೌದೌದು, ಎಲ್ರೂ ಇವತ್ತು ಜಾಗರಣೆ ಇರ್ಬೋದು. ಹಾ, ಎಲ್ರೂ ಒಟ್ಟಿಗೆ ಇರ್ತೀವಲ್ವಾ, ಅದೇ ತುಂಬಾ ಸಂತೋಷವಾಗಿರುತ್ತೆ. ಹಾಗೆ ಅವರೆಲ್ರೂ ಮಾತಾಡ್ತಾ ಇದ್ದಿದ್ದನ್ನ ಮಕ್ಕಳು ಕೇಳಿಸ್ಕೊಳ್ತಾ ಇದ್ರು. ಅವ್ರಿಗೂ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಅನ್ನಿಸ್ತು. ಜಾಗರಣೆ ಅಂದ್ರೆ ಏನೋ? ಚಿನ್ನು, ಜಾಗರಣೆ ಅಂದ್ರೆ ರಾತ್ರಿ ಇಡೀ ನಿದ್ರೆ ಮಾಡದೆ ಇರ್ಬೇಕು, ಅದೇ ಕಣೋ. ಹೌದಾ, ಸರಿ, ಹಾಗಾದ್ರೆ ನಾವು ದೇವಸ್ಥಾನಕ್ಕೆ ಬರ್ತೀವಿ. ಆ ನಾವು ಕೂಡ ದೇವಸ್ಥಾನಕ್ಕೆ ಬರ್ತೀವಿ, ನಿಮ್ ಜೊತೆನೆ ನಿದ್ರೆ ಮಾಡದೆ ಇರ್ತೀವಿ. ಆ ಹೌದು, ಇವತ್ ರಾತ್ರಿ ಇಡೀ ನಾವು ಜಾಗರಣೆ ಮಾಡ್ತೀವಿ, ದೇವ್ರ ಜೊತೆನೆ ಇರ್ಬೇಕು. ಹಾಗಂತ ಚಿನ್ನು ಬನ್ನು ಬುಜ್ಜಿ ಮೂರ್ ಜನ ನಿರ್ಧಾರ ಮಾಡಿ ಅವರವರ ತಾಯಿಯಂದಿರ ಹತ್ರ ಹೇಳ್ತಾ ಇದ್ರು. ಅಬ್ಬಾ, ಯಾಕ್ ಬುಜ್ಜಿ ಇಷ್ಟ್ ಹಠ? ಅಮ್ಮ, ನಾವು ಕೂಡ ಇವತ್ ರಾತ್ರಿ ನಿಮ್ ಜೊತೆ ದೇವಸ್ಥಾನಕ್ಕೆ ಬರ್ತೀವಮ್ಮ. ನೀವು ದೇವಸ್ಥಾನಕ್ಕೆ ಬರೋದು ಒಳ್ಳೆ ವಿಷಯನೇ, ಆದ್ರೆ ರಾತ್ರಿ ಸುಮಾರು ಸಮಯ ಆಗುತ್ತೆ, ನಾವೂನು ಜಾಗರಣೆ ಇರ್ತೀವಿ. ಆಗಲ್ಲ ಕಣೋ, ನೀವು ಚಿಕ್ಕ ಮಕ್ಳು, ಬೇಗ ನಿದ್ರೆ ಬಂದ್ಬಿಡುತ್ತೆ. ಇಲ್ಲಮ್ಮ, ನಿದ್ರೆ ಬರಲ್ಲ, ನಾವು ಪೂಜೆ ನೋಡ್ತೀವಿ, ಪ್ಲೀಸ್ ಅಮ್ಮ. ಸರಿ, ನಿಮ್ ಭಕ್ತಿನ ನಾವ್ಯಾಕ್ ಬೇಡ ಅಂತೀವಿ, ಬನ್ನಿ ಎಲ್ರೂ ಒಟ್ಟಿಗೆನೆ ಹೋಗೋಣ. ಆದ್ರೆ ಅಲ್ಲಿ ತುಂಟತನ ಮಾಡ್ಬಾರ್ದು. ಹಾಗೆ ಎಲ್ರೂ ಸೇರಿ ನಿರ್ಧಾರ ಮಾಡಿ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗಿ ಆ ದಿನ ರಾತ್ರಿ ಜಾಗರಣೆ ಇದ್ರು. ಹಾಗೆ ಆ ದಿನ ತುಂಬಾ ಸಂತೋಷವಾಗಿದ್ರು.